ಆನೇಕಲ್ ತಾಲೂಕಿನ ಸೋಂಪುರ ಗೇಟ್ ಬಳಿ ಇರುವ ಶ್ರೀ ದಿಯಾ ವಲಯ ಬಡಾವಣೆಯಲ್ಲಿ ಮಹಿಳಾ ಕಾಂಗ್ರೆಸ್‌ನ ಆನೇಕಲ್ ತಾಲೂಕು ಅಧ್ಯಕ್ಷೆ ಟಿಸಿಹಳ್ಳಿ ಸುಶೀಲಮ್ಮರವರ ನೇತೃತ್ವದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳೆಯರು ಕೇಕ್ ಕತ್ತರಿಸಿ ಒಬ್ಬರಿಗೊಬ್ಬರು ಸಿಹಿ ಹಂಚಿಕೊಳ್ಳುವ ಮೂಲಕ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್‌ನ ಕಾರ್ಯದರ್ಶಿಯಾಗಿ ನೂತನವಾಗಿ ಆಯ್ಕೆಯಾದ ಶ್ರೀಮತಿ ದುರ್ಗಾದೇವಿ ಮಹೇಂದ್ರರವರಿಗೆ ಜವಾಬ್ದಾರಿ ಪತ್ರವನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಬನ್ನೇರುಘಟ್ಟ ನಾಗವೇಣಿ, ಜಯಸುಧಾ, ಸುನಂದ, ಸುನೀತಾ, ಮೀನಾರೆಡ್ಡಿ, ಮಂಜುಳಾ, ದೇವಿಕಾ, ಗೌರಿ, ಮುಂತಾಜ್, ಸುಗಾರೆಡ್ಡಿ ಮತ್ತು ಮಹಿಳೆಯರು ಹಾಗೂ ಬಡಾವಣೆಯ ನಿವಾಸಿಗಳು ಹಾಜರಿದ್ದರು.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು ಎಂಟನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, Happy Women's Day, Happy Women's Day. Mother Teresa, Indira Gandhi, ಸಾಲು ಮರದ ತಿಮ್ಮಕ್ಕ, ಮಮತೆಯ ಮಹಿಳೆಯರು. ಕಿರಣ್ ಬೇಡಿ, ಲತಾ ಮಂಗೇಶ್ಕರ್, ಕಲ್ಪನಾ ಚಾವ್ಲಾ, ಸಾಧಕ ಮಹಿಳೆಯರು. ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಅರುಣಿಮ ಸಿನ್ಹಾ, ಧೀರ ಮಹಿಳೆಯರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ಒನಕೆ ಓಬವ್ವ ಹೆಣ್ಣಲ್ಲವೇ ನಮಗೆಮ್ಮೆ ಅಲ್ಲವೇ? Happy Women's Day, Happy Women's Day, Happy Women's Day.
ನಾವು ಯಾವಾಗಲೂ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತಾಯಿದ್ವಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ. ಏಕೆಂದರೆ ಸ್ವಲ್ಪ ಅವ ಲೇಟಾಗಿ ಮಾಡಿದ್ದೀವಿ. ಈಗ ಎಲೆಕ್ಷನ್ ಬೇರೆ ಬಂದ್ಬಿಡ್ತು, ದೊಡ್ಡದಾಗಿ ನಾವು ಸಭೆ ಸೇರಿಸಿ ಮಾಡೋದಕ್ಕೆ ನೀತಿ ಸಮಿತಿ ಬೇರೆ ಜಾರಿಯಾಗಿದೆ. ಅದರಿಂದ ನಾವು ಎಲ್ಲರೂ ಲೀಡರ್ಸು ಸೇರಿ ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡಿ, ಈ ದಿನಾಚರಣೆ ಸಮಯದಲ್ಲಿ ದುರ್ಗಾದೇವಿ ಅವರಿಗೆ ಮಹೇಂದ್ರ ದುರ್ಗಾದೇವಿ ಮಹೇಂದ್ರ ಅವ್ರಿಗೆ ಇವತ್ತಿನ ದಿವಸ ಡಿಸ್ಟಿಕ್ನಲ್ಲಿ ಜನರಲ್ ಸೆಕ್ರೆಟ್ರಿ ಪೋಸ್ಟ್ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ ಜಯಶ್ರೀ ಗೌಡ ಅವರು ಬರಬೇಕಾಗಿತ್ತು, ಸ್ವಲ್ಪ ನಿಧಾನವಾಗಿ ಬರ್ತಾರೆ ಅಂತ ಭಾವಿಸಿದ್ದೀನಿ ನಾನು. ಅವರು ಕೊಡುವ ಲೆಟ್ರನ್ನ ನಾನು ನನ್ನ ಕೈಯಿಂದನೇ ಕೊಟ್ಟಿದ್ದೀನಿ ಮೇಡಮ್ ತಿಳ್ಕೊಂಡು. ಅದರಿಂದ ದುರ್ಗಾದೇವಿಯರು ಮತ್ತು ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋಣ. ಯಾಕೆಂದರೆ ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಪ್ರತಿಯೊಬ್ಬರು ಮಹಿಳೆಯರೇ. ಇವಾಗ ನಾವು ಮಗು ತೊಟ್ಲು ತೂಗೋದ್ರಿಂದ ಹಿಡ್ದು, ನಾವು ಅಡುಗೆ ಮಾಡೋದ್ರಿಂದ ಹಿಡ್ದು, ಗಾಡಿ ಓಡಿಸೋದ್ರಿಂದ ಹಿಡ್ದು, ಬಸ್ ಓಡಿಸೋದ್ರಿಂದ ಹಿಡ್ದು, ಫ್ಲೈಟ್ ಓಡಿಸೋದ್ರಿಂದ ಇಂದನು ಪ್ರತಿಯೊಂದರಲ್ಲೂ ಮಹಿಳೆಯನ್ನು ಕಮ್ಮಿ ಅಲ್ಲ. ಮಹಿಳೆಯೂ ಹೆಚ್ಚಿಗೆ ಕೆಲಸ ಮಾಡೋದು ಪುರುಷರಿಗಿಂತ ಮಹಿಳೆನೇ. ಮಕ್ಕಳನ್ನ ನೋಡ್ಕೊಳ್ಳೋದು, ಆ ಗಂಡಸು ಪುರುಷರಿಗೆ ಅಡುಗೆ ಮಾಡಿಡೋದ್ರಿಂದ ಸಹ ನಮ್ಮ ಮಹಿಳೆ ಮಹಿಳೆಯರೇ. ಅದರಿಂದ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತಿನ ದಿವಸ ನಾವು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆಯೋಜಿಸಿದ್ದೀವಿ. ಎಲ್ಲರಿಗೂ ಬಂದಿರುವಂಥ ಎಲ್ಲ ಮಹಿಳಾ ಮಣಿಗಳಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಮುಖಂಡರುಗಳಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ, ಏನು ಇವಾಗ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ನು ನಾ ಬರುತ್ತೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇಂದ ಎಲೆಕ್ಷನ್ ಶುರು ಆಗುತ್ತೆ. ಈ ನೀತಿ ಸಮಿತಿ ಜಾರಿನೂ ಆಗಿದೆ. ಆದ್ದರಿಂದ ನೀವು ದಯವಿಟ್ಟು ಏನು ನಮ್ಮ ಡಿ ಕೆ ಸುರೇಶಣ್ಣ ಒಂದು ಸದಸ್ಯರ ಥರ, ಏನು ಪಂಚಾಯಿತಿ ಸದಸ್ಯರ ಥರ ಗ್ರಾಮ ಗ್ರಾಮಕ್ಕೂ ಹೋಗಿ ಕೆಲಸ ಅಭಿವೃದ್ಧಿ ಕೆಲಸಗಳು ಮಾಡಿಸ್ತಾ ಇದ್ದಾರೆ. ನೂರು ಜನ ಹೇಳ್ಬೋದು ಅವ್ರು ಏನು ಮಾಡಿಸಿದ್ದಾರೆ, ಹೆಂಗೆ ಮಾಡಿಸಿದ್ದಾರೆ ಅಂತ ನೂರು ಜನ ಹೇಳ್ಬೋದು. ಆ ಮಾತನ್ನು ನಾವೆಲ್ಲ ಕೇಳಲ್ಲ. ಇವತ್ತಿನ ದಿವಸ ಮುಷ್ಟಿ ಐದು ಮುಷ್ಟಿ ಥರ ಐದು ಗ್ಯಾರಂಟಿ ಯೋಜನೆಗಳನ್ನು ಆಯೋಜಿಸಿದ್ದಾರೆ. ಈಗ ಈಗೆಲ್ಲ ಯೋಜನೆಯನ್ನೇ ಫುಲ್ಲು ನಮ್ಮ ಕಾಂಗ್ರೆಸ್ ಪಾರ್ಟಿನೇ ಇದ್ದರೆ ಮುಂದೆ ಅದು ಕಂಟಿನ್ಯೂ ಆಗುತ್ತೆ. ಮತ್ತೆ ಬೇರೆ ಚೇಂಜ್ ಆದರೆ ಅದು ತುಂಬ ಕಷ್ಟ ಆಗುತ್ತೆ. ನಮ್ಮ ಏನು ರಾಹುಲ್ ಗಾಂಧಿ ಅವರು ಇನ್ನು ಇಪ್ಪತ್ತೈದು ಗ್ಯಾರಂಟಿಗಳು ಕೊಡೋದ್ರಲ್ಲಿದ್ದಾರೆ. ಅದನ್ನು ನಾವು ಪಡಿಬೇಕು ಅಂತಂದರೆ ನಾವು ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಏನು ಡಿ ಕೆ ಶ್ರೀ ಸುರೇಶ್ ಅಣ್ಣ ಅವರು ಏನು ಇಪ್ಪತ್ತೆಂಟು ಸೀಟಲ್ಲಿ ಒಬ್ಬರಾಗಿ ಜಯಿಸಿ ಬ ಬಲದಿಂದ ಮಾತನಾಡಿ ಏನು ಸದನದಲ್ಲಿ ಇದು ಮಾಡ್ತಾರೆ, ಅದೇ ಥರ ಅವರು ಅವ್ರು ನಾವು ಗೆಲ್ಸ್ಕೊಂಡಿದ್ದೆ ಆದರೆ ನಮ್ಮ ಶಿವಣ್ಣ ಅವರಿಗೆ ಬಲ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳುತ್ತಾ, ನಾನು ಎಲ್ಲ ಮುಖಂಡರಲ್ಲೂ ಎಲ್ಲ ಕಾರ್ಯಕರ್ತರಲ್ಲೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳ್ಕೊತಾ ಇರೋದು, ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಮತವನ್ನು ಕೊಟ್ಟು ಡಿ ಕೆ ಸುರೇಶ್ ಅಣ್ಣವ್ರನ್ನ ಗೆಲ್ಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ನನ್ನ ಎಲ್ಲ ಸಹೋದರಿಯರಿಗೂ. ಇವತ್ತು ಆನೇಕಲ್ ಕ್ಷೇತ್ರದಲ್ಲಿ ನಮ್ಮ ಸುಶೀಲಕ್ಕನವರ ನೇತೃತ್ವದಲ್ಲಿ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಾರೆ. ಈ ಮಹಿಳಾ ದಿನಾಚರಣೆಗೆ ನನ್ನನ್ನು ಕೂಡ ಕರೆದಿರೋದು ನನ್ನ ಸೌಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರು ಮಾರ್ಚ್ ಎಂಟನೇ ತಾರೀಕು ಮಾತ್ರ ಮಹಿಳಾ ದಿನಾಚರಣೆ ಆಚರಿಸ್ಕೊಳ್ಳೋದಲ್ಲ, ಪ್ರತಿದಿನ ಕೂಡ ಮಹಿಳಾ ದಿನಾಚರಣೆನೇ. ಯಾಕೆಂದರೆ ಮನೆಯಲ್ಲಿ ಮಹಿಳೆ ಇಲ್ಲ ಅಂತಂದರೆ ಏನೂ ಆಗೋದಿಲ್ಲ. ಒಂದು ಅಡುಗೆಯಿಂದ ಇರ್ಬೋದು, ಮನೆ ನಡೆಸೋ ಜವಾಬ್ದಾರಿಯಿಂದ ಇರ್ಬೋದು, ಪ್ರತಿಯೊಂದರಲ್ಲೂ ಮಹಿಳೆ ಸಬಲವಾಗಿದ್ದರೆ ಮಾತ್ರನೇ ಮನೆ ಮನೆ ನಡೆಸೋದಕ್ಕೆ ಸಾಧ್ಯ. ಇವಾಗ ನೀವು ನೋಡಿರ್ತಕ್ಕಂಥ ಎಲ್ಲ ವಿಚಾರದಲ್ಲೂ ಸರಸ್ವತಿ ಅಂದರೆ ವಿದ್ಯೆ, ಲಕ್ಷ್ಮಿ ಅಂತಂದರೆ ದುಡ್ಡು. ಸರಸ್ವತಿನೂ ಹೆಣ್ಣೆ, ಲಕ್ಷ್ಮಿನೂ ಹೆಣ್ಣೆ, ಎರಡೂ ಇಲ್ಲ ಅಂತಂದರೆ ಜೀವನ ನಡೆಸೋದಕ್ಕೆ ಆಗಲ್ಲ. ಹಾಗಾಗಿ ಸಾಮಾನ್ಯ ನೀವೆಲ್ಲ ಗಮನಿಸಿದಿರೋ ಗಮನಿಸ್ಲಿಲ್ವೋ ಗೊತ್ತಿಲ್ಲ, ಎಲ್ಲರ ನಕ್ಷತ್ರಗಳ ಹೆಸರು ಕೂಡ ಹೆಣ್ಣಿನ ಹೆಸರಲ್ಲೇ ಇರುತ್ತೆ. ನಕ್ಷತ್ರಗಳು ಕೂಡ, ಎಲ್ಲ ನದಿಗಳ ಹೆಸರು ಕೂಡ ಹೆಣ್ಣಲ್ಲೇ, ನದಿಗಳ ಹೆಸರು ಕೂಡ ಇಟ್ಟಿರ್ತಾರೆ. ಹಾಗಾಗಿ ಹೆಣ್ಣಿಗೆ ಮಹತ್ವವಾದ ಸ್ಥಾನವನ್ನು ನಮ್ಮ ಜಗತ್ತಿನಲ್ಲಿ ಕೊಟ್ಟಿದ್ದಾರೆ. ಮೊದಲಿತ್ತು ಪುರುಷ ಪ್ರಧಾನ ಸಮಾಜ ಅನ್ನೋದು, ಈಗಿಲ್ಲ. ಮೂವತ್ತ್ಮೂರು ಪರ್ಸೆಂಟು ಹೆಣ್ಮಕ್ಳಿಗೆ ರಿಸರ್ವೇ ರಿಸರ್ವೇಷನ್ ಅಂತಿತ್ತು, ಇಲ್ಲ ಈಗ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಬೇಕು ಅಂತ ನಮ್ಮ ಎಲ್ಲರ ಒಕ್ಕೊರಳಿನ ಅಭಿಪ್ರಾಯ. ಹಾಗೆಯೇ ಇವತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಹೆಣ್ಣು ಮಕ್ಕಳು ಆಚೆ ಬಂದಿರತಕ್ಕಂಥ ದಿನಗಳಲ್ಲಿ ದಿನಮಾನಗಳಲ್ಲಿ ಮುಂದೆ ನಮ್ಮ ಮಕ್ಕಳು ಯಾವ ರೀತಿಯಾಗಿ ಸಮಾಜನ ಫೇಸ್ ಮಾಡೋಬೇಕು ಅನ್ನೋದನ್ನು ಇವತ್ತು ಎಲ್ಲರ ಅಭಿ ಒಮ್ಮತದ ಅಭಿಪ್ರಾಯ ಆಗಿರುತ್ತೆ. ಜೊತೆಗೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಪಕ್ಷದ ಅಧಿನಾಯಕಿ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ, ನನ್ನ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ, ಹೆಣ್ಣು ನಡೆಸ್ತಾ ಇರುವಂಥ ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಸೌಭಾಗ್ಯ ಅಂತ ಹೇಳೋದಕ್ಕೆ ನಾನು ಬಹಳ ಗರ್ವದಿಂದ ಹೇಳ್ತೀನಿ. ಅವತ್ತೇನಾದರೂ ಇಂದಿರಾ ಗಾಂಧಿಯವರು ನಮ್ಮ ಯಜಮಾನರು ತೀರ್ಕೊಂಡ್ರು, ನಮ್ಮ ಅತ್ತೆ ತೀರ್ಕೊಂಡ್ರು ಅಂತ ಏನಾದರೂ ಮನೇಲಿ ಕೂತಿದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಿಲ್ತಾ ಇರಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ಜನ ಮಹಿಳೆಯರು ಕೆಲಸ ಮಾಡೋದಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ಎಲ್ಲ ಸಹೋದರಿಯರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ, ಮುಂದೆ ಬರುವಂಥ ನಮ್ಮ ಎಂ ಪಿ ಎಲೆಕ್ಷನಲ್ಲಿ ಹೆಣ್ಣು ಮಕ್ಕಳ ಜವಾಬ್ದಾರಿ ಪಾತ್ರ ಬಹಳ ಹೆಚ್ಚು ಅಂತ ಹೇಳ್ತಾ, ನಾವು ಪ್ರತಿ ಮನೆಗೂ ಡೋರ್ ಟು ಡೋರ್ ಕ್ಯಾನ್ವಾಸ್ ಮಾಡಿ ನಮ್ಮ ಎಂ ಪಿ ಸಾಹೇಬ್ರನ್ನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ನಮ್ಮೆಲ್ಲ ಹೆಣ್ಮಕ್ಳದ್ದು ಆಗಿರುತ್ತದೆ. ಹಾಗಾಗಿ ನನ್ನೆಲ್ಲ ಹೆಣ್ಮಕ್ಳಿಗೂ ಜೊತೆಗೆ ಸುಶೀಲಕ್ಕನವ್ರಿಗೆ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ದುರ್ಗಾ ಅವರು ಕೂಡ ಈಗ ಆನೇಕಲ್ ಕ್ಷೇತ್ರದಲ್ಲಿ ನಮ್ಮ ಡಿ ಸಿ ಸಿ ವತಿಯಿಂದ ಜನರಲ್ ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ಒಂದು ಪೋಸ್ಟನ್ನು ತೆಗೆದುಕೊಂಡಿರ್ತಾರೆ. ಅವ್ರಿಗೆ ಜವಾಬ್ದಾರಿಯನ್ನು ನಮ್ಮ ಸುಶೀಲಕ್ಕನವ್ರು ಕೊಟ್ಟಿರ್ತಾರೆ. ಮತ್ತು ದುರ್ಗಾ ಕೂಡ ಈ ಹಿಂದೆ ನಾವು ನೋಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿದ್ದಾರೆ. ಮುಂದೆನೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲೂ ನಿರಂತರವಾಗಿ ಭಾಗಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಕ್ರಿಯವಾಗಿ ದುಡಿಯುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಈ ಮೂಲಕ ನಾನು ಅವ್ರಿಗೆ ತಿಳಿಸಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಇವತ್ತಿನ ದಿನ ನಮ್ಮ ಸುಶೀಲಕ್ಕ ಅವರು, ಸರ್ಜಾಪುರ ಬ್ಲಾಕ್ ಪ್ರೆಸಿಡೆಂಟ್ ಸುಶೀಲಕ್ಕ ಅವರ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅತಿ ವಿಜೃಂಭಣೆಯಿಂದ ನಮ್ಮನ್ನೆಲ್ಲ ಕರೆಸಿ ಆಚರಣೆ ಮಾಡಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಸುಶೀಲಕ್ಕ ಅವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಿದರು. ಅದಕ್ಕೆ ನನ್ನನ್ನು ಸಹ ಇನ್ವೈಟ್ ಮಾಡಿದರು. ಹಾಗಾಗಿ ನಾವೆಲ್ಲ ಭಾಗಿಯಾಗಿ ನಮ್ಮ ಸಮಿತಿಯವರೆಲ್ಲನೂ ಒಟ್ಟಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ, ವಿಜೃಂಭಣೆ ಅನ್ನೋದಕ್ಕಿಂತ ನೀತಿ ಸಂಹಿತೆ ಇರೋದ್ರಿಂದ ಸಿಂಪಲ್ಲಾಗಿ ನಾವು ಮಾಡ್ಕೊಂಡಿದ್ದೀವಿ. ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇರೋದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಡಿ ಕೆ ಸುರೇಶ್ ಸರ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ಎಲ್ಲರೂ ಡೋರ್ ಟು ಡೋರ್ ಹೋಗಿ ಪ್ರಚಾರ ಮಾಡಿ ಅವ್ರನ್ನ ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅಂತ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿವಸ ನಾವೆಲ್ಲ ಒಕ್ಕೊರಲಿನಿಂದ ಹೇಳ್ತೀವಿ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ಏನು ಸುಶೀಲಕ್ಕನವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ, ನನಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಒಬ್ಬ ಮಹಿಳೆ ಕೇವಲ ಅವಳೊಂದು ಸೌಟನ್ನು ಹಿಡ್ಕೊಂಡು ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಮಾತ್ರ ಸೀಮಿತ ಅಲ್ಲ, ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಹದಿನಾರು ವರ್ಷಗಳ ಕಾಲ ಒಂದು ಒಳ್ಳೆಯ ಆಳ್ವಿಕೆಯನ್ನು ಕೊಟ್ಟಂತಹ ಇಂದಿರಾ ಗಾಂಧೀಜಿಯವರ ಒಂದು ನೇತೃತ್ವದ ಸರ್ಕಾರ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಇದೆ, ಅವರು ನಮಗೆಲ್ರಿಗೂ ಇನ್ಸ್ಪಿರೇಷನ್ನು. ಯಾಕಂದರೆ ಉಳುವವನೇ ಭೂಮಿ ಯೋಜನೆ ಇರ್ಬೋದು, ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಮತ್ತು ಏನು ಈಗ ನಮ್ಮ ಸಂವಿಧಾನದಲ್ಲಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಕೂಡ ಅವರು ಕಾರ್ಯರೂಪಕ್ಕೆ ತರೋದಕ್ಕೆ ಒಬ್ಬ ಮಹಿಳೆಯಾಗಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಂತಹ ಇಂದಿರಾ ಗಾಂಧೀಜಿಯವರ ಜೊತೆ ಜೊತೆಯಲ್ಲಿ ನಾವು ಇದ್ದೀವಿ ಅಂದರೆ ನಮಗೆ ತುಂಬ ಖುಷಿಯಾಗುತ್ತೆ. ಅವರ ಜೊತೆಯಲ್ಲಿ ಈಗಾಗಲೇ ಸೋನಿಯಾ ಗಾಂಧಿಯವರು ಇರ್ಬೋದು, ಮತ್ತು ಪ್ರಿಯಾಂಕಾ ಗಾಂಧಿಯವರು ಇರ್ಬೋದು, ಅವರೆಲ್ಲರೂ ಅದೇ ನಿಟ್ಟಿನಲ್ಲಿ ಸಾಗ್ತಾ ಇದ್ದಾರೆ ಅಂತ ಹೇಳ್ತಾ, ಏನು ಒಬ್ಬ ಸಾಲು ಮರದ ತಿಮ್ಮಕ್ಕ ಮಕ್ಕಳ ಇಲ್ಲದೆ ಇರ್ತಕ್ಕಂತಹ ಒಂದು ತಾಯಿ ಇವತ್ತು ಕೋಟ್ಯಾಂತರ ರೂಪಾಯಿಗಳ ಒಂದು ಮರಗಳನ್ನು ನೆಟ್ಟು ಅವರೇ ಮಕ್ಕಳು ಅಂತೇಳಿ ಸಾಗಿರ್ತಕ್ಕಂಥ ಒಂದು ಸಾಲು ಮರದ ತಿಮ್ಮಕ್ಕ ಅವರು ಕೂಡ ನಮಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ತಾ, ಮತ್ತು ಒಂದು ಹದಿನಾರನೇ ವರ್ಷ ವಯಸ್ಸಿನಲ್ಲೇ ಕಲ್ಪನಾ ಚಾವ್ಲಾ ಅವರು ಒಂದು ಗಗನ ಸಖಿಯಾಗಿ ಅವರು ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿದಾಗ ಅವರು ಕಾರಣಾಂತರಗಳಿಂದ ಅಪಘಾತಕ್ಕೀಡಾಗ್ತಾರೆ. ಅವರು ಕೂಡ ನಮಗೆ ಒಂದು ಇನ್ಸ್ಪೈರ್ ಅಂತ ಹೇಳ್ತಾ, ಈ ಒಂದು ಮಹಿಳಾ ದಿನಾಚರಣೆಯಲ್ಲಿ ನಾವು ಏನು ಈಗಾಗ ನಾವು ನಾವು ಹತ್ತಿರದಿಂದ ನೋಡ್ತಾ ಇರ್ತಕ್ಕಂಥ ಸುಧಾಮೂರ್ತಿಯವರು ಇರ್ಬೋದು, ಈ ಪ್ರಪಂಚದಲ್ಲಿ ನಾವೆಷ್ಟೇ ಸಂಪಾದನೆ ಮಾಡಿದ್ರೂ ಒಂದು ಇಡೀ ಅನ್ನ ಮಾತ್ರ ನಮಗೆ ಹೊಟ್ಟೆ ತುಂಬಕ್ಕೆ ಸಾಧ್ಯವಾಗುತ್ತೆ. ನಾವು ಕೋಟ್ಯಾಂತರ ರೂಪಾಯಿ ದುಡ್ಡಿದ್ರೆ ನಾವು ಸಾಹುಕಾರ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಳ್ಳೋದಲ್ಲ, ಪ್ರತಿಯೊಬ್ಬ ಮಹಿಳೆಯನ್ನು ಮಹಿಳೆಯರು ಗೌರವಿಸಬೇಕು ಅಂತ ಹೇಳ್ತಾ, ಅವ್ರು ಏನು ಈ ಒಂದು ಜೀವನದ ಒಂದು ಮಾದರಿಯನ್ನು ಎಲ್ರಿಗೂ ಸಾರ್ತಾ ಇದ್ದಾರೆ. ಅಂತಹ ಒಂದು ಮಾರ್ಗದಲ್ಲಿ ನಾವೆಲ್ಲರೂ ನಡಿಬೇಕು ಅಂತ ಹೇಳ್ತಾ, ಅದರ ಜೊತೆಯಲ್ಲಿ ಈಗಾಗಲೇ ನಮ್ಮದು ಚುನಾವಣೆ ಬರ್ತಾ ಇದೆ, ಲೋಕಸಭಾ ಚುನಾವಣೆ. ನಮ್ಮ ಎಲ್ಲರ ಪ್ರೀತಿಯ ಅಣ್ಣ ಸುರೇಶಣ್ಣನವರನ್ನು ಅತ್ಯಧಿಕ ಮತಗಳಲ್ಲಿ ಏನು ನಾವು ಶಿವಣ್ಣನವರಿಗೆ ನಾವು ಕೆಲಸ ಮಾಡಿದ್ವಿ, ಪ್ರತಿಯೊಂದು ಹಳ್ಳಿನಲ್ಲೂ ನಾವೇ ಅಭ್ಯರ್ಥಿಯಾಗಿ ನಮ್ಮ ಬೂತ್ನಲ್ಲಿ ನಾವೇ ಅಭ್ಯರ್ಥಿ ಅಂತೇಳಿ ನಾವೇನು ಕೆಲಸ ಮಾಡಿದ್ವಿ, ಅದೇ ನಿಟ್ಟಿನಲ್ಲಿ ಈಗ ಈ ಈ ಸಲನೂ ನಾವು ಸುರೇಶಣ್ಣನವರಿಗೆ ನಮ್ಮ ಬೂತ್ನಲ್ಲಿ ನಾವೇ ಅಭ್ಯರ್ಥಿ ಅಂತೇಳಿ ಕೆಲಸ ಮಾಡಿ ಪ್ರತಿಯೊಬ್ಬರು ಅವರ ಕೈಯನ್ನು ಹಿಡಿಬೇಕು, ಮತ್ತೊಮ್ಮೆ ಅವರನ್ನು ಲೋಕಸಭೆಗೆ ನಾಲ್ಕನೇ ಬಾರಿ ಕಳಿಸ್ಬೇಕು ಅಂತ ಹೇಳ್ತಾ, ಏನು ಅವರು ಮೊದಲನೇ ಸಾರಿ ಗೆದ್ದಾಗ ಒಂದು ಇದು ಏನದು ಅನ್ನ ಭಾಗ್ಯ ಯೋಜನೆಯ ಬಿಲ್ಲನ್ನು ಪಾಸ್ ಮಾಡ್ತಾರೆ. ಆಗಿನ ಕಾಲಕ್ಕೆ ಅವರು ಬಿಲ್ ಪಾಸ್ ಮಾಡಿದಾಗ ಎಂಬತ್ತು ಲಕ್ಷ ಕುಟುಂಬಗಳು ಆ ಒಂದು ಯೋಜನೆಯನ್ನು ಪಡ್ಕೊಳ್ತಾ ಇದ್ರು. ಈಗ ಇನ್ನೂ ಅದು ಹೆಚ್ಚಾಗಿ ಮುಂದುವರೆದಿದೆ ಅಂತ ಹೇಳ್ತಾ, ಅವ್ರಿಗೆ ನಮ್ಮೆಲ್ಲರ ಆಶೀರ್ವಾದ ಇದೆ. ನಾವು ಏನು ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಕೆಲಸ ಮಾಡಿದ್ವಿ, ಅದೇ ರೀತಿ ಈಗಲೂ ಕೂಡ ಎಲ್ಲರೂ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ನಿಮ್ಮ ಕೈಯನ್ನು ಹಿಡಿತೀವಿ ಅಂತ ಹೇಳ್ತಾ, ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.